ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಅಭಿಷೇಕ್ ಅಭಿನಯದ ಅಮರ್ ಚಿತ್ರಕ್ಕಾಗಿ ಅಂಬರೀಷ್ ನಟನೆಯ ಚಿತ್ರವೊಂದರ ಟೈಟಲ್ ಟ್ರ್ಯಾಕ್ ಅನ್ನ ಮತ್ತೆ ಪುನರ್ಚಿತ್ರಿಸಲಾಗ್ತಾ ಇದೆ. ನಾಗಶೇಖರ್ ನಿರ್ದೇಶನದ ಅಮರ್ ಚಿತ್ರಕ್ಕಾಗಿ 1987ರಲ್ಲಿ ತೆರೆ ಕಂಡ ಅಂಬರೀಷ್ ನಟನೆಯ
ಒಲವಿನ ಉಡುಗೊರೆ ಕೊಡಲೇ, ನಗುತ್ತದೆ ಬರೆದೆನು ಇದ ನಾನು.
ಹೌದು, 1987ರಲ್ಲಿ ತೆರೆ ಕಂಡ ಅಂಬರೀಷ್ ನಟನೆಯ ಒಲವಿನ ಉಡುಗೊರೆ ಸಿನಿಮಾದ ಟೈಟಲ್ ಸಾಂಗ್ ಒಲವಿನ ಉಡುಗೊರೆ ಕೊಡಲೇನು ಹಾಡನ್ನ ಪುನರ್ಚಿತ್ರೀಕರಿಸಲಾಗ್ತಾ ಇದೆ. ಮೂಲ ಚಿತ್ರವನ್ನ ಡಿ ರಾಜೇಂದ್ರ ಬಾಬು ಅವರು ನಿರ್ದೇಶಿಸಿದ್ರು. ಎಂ ರಂಗರಾವ್ ಸಂಗೀತ ಸಂಯೋಜಿಸಿದ್ದು, RN Jayagopal ಸಾಹಿತ್ಯ ಬರೆದಿದ್ರು. ಈ ಹಾಡು ಅಂಬರೀಷ್ ರವರ ಮೆಚ್ಚಿನ ಗೀತೆ ಕೂಡ ಇದಾಗಿತ್ತು. ಒಲವಿನ ಉಡುಗೊರೆ ಹಾಡಿನಲ್ಲಿ ಅಭಿಷೇಕ್ ಮತ್ತು ತಾನ್ಯಾ ಇರಲಿದ್ದಾರೆ. ಈ ಹಾಡನ್ನ ಸಂಪೂರ್ಣವಾಗಿ ಮೈಸೂರಿನಲ್ಲಿ ಚಿತ್ರೀಕರಿಸಲಾಗುತ್ತೆ. ಆ ಹಾಡು ಸಿನಿಮಾದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಅಮರ್ ಸಿನಿಮಾದಲ್ಲಿ ಅಭಿಷೇಕ್ ಬೈಕ್ ರೈಡರ್ ಆಗಿ ನಟಿಸಿದ್ದಾರೆ. ಈ ಸಿನಿಮಾಗಾಗಿ ಪ್ರಪಂಚದಾದ್ಯಂತ ಸಂಚರಿಸಲಿರೋ ಸಿನಿಮಾ ತಂಡ ಹೊಸ ದಾಖಲೆ ನಿರ್ಮಿಸಲು ಕಾಯ್ತಾ ಇದೆ. ಇತ್ತೀಚೆಗೆ ಚಿತ್ರತಂಡ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಶೂಟಿಂಗ್ ಮುಗಿಸಿ 80%ರಷ್ಟು ಚಿತ್ರೀಕರಣ ಮುಗಿದಿದ್ದು, ಇನ್ನುಳಿದಿರೋ ಕೆಲವು ಸನ್ನಿವೇಶಗಳನ್ನ ಬೆಂಗಳೂರಿನಲ್ಲಿ ಶೂಟಿಂಗ್ ಮಾಡಲಾಗುವುದು. ಹಾಗೆ ಒಲವಿನ ಉಡುಗೊರೆ ಸಾಂಗ್ ನಿಮ್ ಫೇವರೇಟ್ ಕೂಡ ಹೌದಾ ಇಲ್ವಾ? ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. Thank you.
ಒಲವಿನ ಉಡುಗೊರೆ ಕೊಡಲೇ, ನಗುತ್ತದೆ ಬರೆದೆನು ಇದ ನಾನು.